ಕನ್ನಡದ ಹೆಮ್ಮೆಯ ನಟ, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಪುತ್ರಿ ಸಾನ್ವಿ ತಮ್ಮ ಪ್ರತಿಭೆಯ ಮೂಲಕ ಇದೀಗ ತೆಲುಗು ಚಿತ್ರರಂಗದತ್ತ ಹೆಜ್ಜೆ ಇಟ್ಟಿದ್ದಾರೆ. ತೆಲುಗಿನ ಖ್ಯಾತ ನಟ ನ್ಯಾಚುರಲ್ ಸ್ಟಾರ್ ನಾನಿ ಅವರ ಬಹು ನಿರೀಕ್ಷಿತ ಚಿತ್ರದ ಹಾಡಿಗೆ Sanvi Sudeep ಧ್ವನಿಯಾಗಿದ್ದಾರೆ. ಯಶಸ್ವಿ ಹಿಟ್ ಫ್ರಾಂಚೈಸ್ನ ಮುಂಬರುವ ಚಿತ್ರಕ್ಕಾಗಿ ಸಾನ್ವಿ ಹಾಡೊಂದನ್ನು ಹಾಡಿದ್ದಾರೆ ಎಂಬ ಸುದ್ದಿ ಹೊರಬಿದ್ದಿದೆ. ವಿಶೇಷ ಅಂದ್ರೆ ಸಾನ್ವಿ ಅವರ ಶಕ್ತಿಯುತ ಕಂಠಕ್ಕೆ ಮತ್ತು ಗಾಯನಕ್ಕೆ ಸ್ವತಃ ನಟ ನಾನಿ ಅವರೇ ಮನಸೋತು ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ತೆಲುಗು ಚಿತ್ರರಂಗದಲ್ಲಿ ಹಿಟ್ the first case ಮತ್ತು ಹಿಟ್ the second case ಚಿತ್ರಗಳು ದೊಡ್ಡ ಯಶಸ್ಸನ್ನು ಕಂಡಿದೆ. ನಾನಿ ಅವರು ಈ ಸರಣಿಯ ನಿರ್ಮಾಪಕರಾಗಿದ್ದು, ಮೊದಲ ಭಾಗದಲ್ಲಿ ನಾಯಕನಾಗಿ ಕೂಡ ನಟಿಸಿದರು. ಇದೀಗ ಈ ಸರಣಿಯ ಮೂರನೇ ಭಾಗ ಹಿಟ್ the third case ಸಿದ್ಧಗೊಂಡಿದ್ದು, ಈ ಚಿತ್ರದ ಧ್ವನಿ ಸುರುಳಿಗೆ Sanvi Sudeep ಅವರ ಧ್ವನಿ ವಿಶೇಷ ಮೆರುಗು ಕೊಟ್ಟಿದೆ. ಸಾನ್ವಿ ಅವರ ಗಾಯನವು ಚಿತ್ರದ ಹಾಡಿಗೆ ಹೊಸ ಹುರುಪು, ಶಕ್ತಿ ಮತ್ತು ತಾಜಾತನವನ್ನು ತುಂಬಿದೆ ಎಂದು ಚಿತ್ರತಂಡ ಅಭಿಪ್ರಾಯಪಟ್ಟಿದೆ. ಅವರ ಡೈನಾಮಿಕ್ ಆದ ಗಾಯನ ಶೈಲಿಯನ್ನ ಚಿತ್ರತಂಡ ಬಹಳವಾಗಿ ಮೆಚ್ಚಿಕೊಂಡಿದೆ. ಅದರಲ್ಲೂ ನಟ ನಾನಿ ಸಾನ್ವಿಯವರ ಗಾಯನದಿಂದ ಬಹಳಷ್ಟು ಪ್ರಭಾವಿತರಾಗಿದ್ದಾರೆ. ಅವರು ಸಾನ್ವಿಯವರ ಶಕ್ತಿಯುತವಾದ ಗಾಯನವನ್ನು ವಿಶೇಷವಾಗಿ ಶ್ಲಾಘಿಸಿದ್ದು, ಸಾನ್ವಿಗೆ ಚಿತ್ರರಂಗದಲ್ಲಿ ತನ್ನದೇ ಆದ ವಿಶಿಷ್ಟ ಹಾದಿಯನ್ನ ಕಂಡುಕೊಳ್ಳುವ ಅಪಾರ ಸಾಮರ್ಥ್ಯವಿದೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಒಬ್ಬ ಯುವ ಪ್ರತಿಭೆಗೆ, ಅದರಲ್ಲೂ ಚಿತ್ರರಂಗಕ್ಕೆ ಹೊಸದಾಗಿ ಕಾಲಿಡ್ತಾ ಇರುವವರಿಗೆ ನಾನಿಯಂತಹ ದೊಡ್ಡ ಸ್ಟಾರ್ನಿಂದ ಇಂತಹ ಪ್ರೋತ್ಸಾಹ ಸಿಗುವುದು ದೊಡ್ಡ ವಿಷಯವೇ ಸರಿ. Sanvi Sudeep ಅವರಿಗೆ ಗಾಯನ ಹೊಸ ಕ್ಷೇತ್ರವೇನಲ್ಲ. ಈ ಹಿಂದೆ ಅವರು ತಮ್ಮ ತಂದೆ ಕಿಚ್ಚ ಸುದೀಪ್ ನಿರ್ದೇಶಿಸಿ ನಟಿಸಿರುವ ಈ ಚಿತ್ರದ ಟೀಸರ್ಗಾಗಿ ಅತ್ಯಂತ ಪ್ರಭಾವಶಾಲಿಯಾದ ಇಂಗ್ಲಿಷ್ ಹಾಡೊಂದನ್ನ ಸ್ವತಃ ಅವರೇ ಬರೆದು ಅದಕ್ಕೆ ದನಿಯಾಗಿದ್ರು. ಆ ಹಾಡಿನ ಸಾಹಿತ್ಯ ಮತ್ತು ಸಾನ್ವಿಯವರ ಆತ್ಮವಿಶ್ವಾಸ ತುಂಬಿದ ಗಾಯನವು ಪ್ರೇಕ್ಷಕರಿಂದ ಮತ್ತು ವಿಮರ್ಶಕರಿಂದ ವ್ಯಾಪಕವಾದ ಮೆಚ್ಚುಗೆಯನ್ನು ಗಳಿಸಿತ್ತು. ಆಗಲೇ ಅವರು ಉದಯೋನ್ಮುಖ ಪ್ರತಿಭೆಯಾಗಿ ಎಲ್ಲರ ಗಮನವನ್ನ ಸೆಳೆದಿದ್ರು. ತಮ್ಮ ಮಗಳು ಇಂತಹ ಮಹತ್ವದ ಯೋಜನೆಯ ಮೂಲಕ ಮನರಂಜನಾ ಉದ್ಯಮಕ್ಕೆ ಹೆಜ್ಜೆ ಇಡ್ತಾ ಇರುವುದರ ಬಗ್ಗೆ ತಂದೆಯಾಗಿ ಕಿಚ್ಚ ಸುದೀಪ್ ಅವರು ಅಪಾರ ಹೆಮ್ಮೆ ಮತ್ತು ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಶ್ರೇಷ್ಠತೆಯನ್ನ ಪ್ರೇರೇಪಿಸುವ ನಟರಲ್ಲಿ ಒಬ್ಬರಾದ ಸುದೀಪ್ ಮಗಳ ಆರಂಭಿಕ ಯಶಸ್ಸನ್ನು ಕಂಡು ಪುಳಕಿತರಾಗಿದ್ದಾರೆ. ಒಟ್ನಲ್ಲಿ Sanvi Sudeep ಅವರ ಬಾಲಿವುಡ್ ಗಾಯನ ಪ್ರವೇಶವು ಅತ್ಯಂತ ಭರವಸೆಯೊಂದಿಗೆ ಆರಂಭ ಆಗಿದೆ. ನಾನಿಯಂತಹ ಪ್ರಮುಖ ನಟ ಮತ್ತು ನಿರ್ಮಾಪಕರಿಂದ ದೊರೆತ ಮೆಚ್ಚುಗೆಯು ಅವರ ಪ್ರತಿಭೆಗೆ ಸಂದ ಗೌರವವಾಗಿದೆ. ಜಿಮ್ಮಿ ಟೀಸರ್ ಹಾಡಿನ ಯಶಸ್ಸಿನ ಬಳಿಕ ಇದೀಗ ಹಿಟ್ ಸರಣಿಯ ಹಾಡು ಅವರ ಗಾಯನ ವೃತ್ತಿ ಜೀವನಕ್ಕೆ ಮತ್ತಷ್ಟು ಬಲ ತುಂಬಲಿದೆ ಎಂಬ ನಿರೀಕ್ಷೆ ಕೂಡ ಇದೆ.